ಹಾಗೆ ಮುಂದುವರೆದಂಥ ಮಾತುಗಳು ಏನಪ್ಪ ಅಂದ್ರೆ, ಕಲ್ಲೂರ ಕುಟುಂಬದಿಂದ ಕೆಲವರಿಗೆ ಕಲ್ಲೂರು ಅಂತಾರೆ, ಕೆಲವರಿಗೆ ಗೋಕಾವಿ ಅಂತಾರೆ, ದಂಡಿನ ಅಂತಾರೆ, ಹಾಗೆ ಇನ್ನೊಂದು ಕರ್ಜಿಗೆ ಅಂತನೂ ಅದು.
ಅದು ಕರ್ಜಿಗೆ ಬಿಡಲ್ಲ ಬಿಡಲ್ಲ ಅಂದರೆ ಅವರೊಂದು ಜಾತಿಯಲ್ಲಿ ನಮ್ಮಪ್ಪ ಯಾರ ಜಾತಿ ನೋಡಿಲ್ಲ,
ಹಾಂ, ಇಲ್ಲ, ಇಲ್ಲಿ ಕಲೆಗೆ ಏನೈತಲ್ಲ, ಕುಲ ನೆಲ ಜಲ ಯಾವುದೂ ಸಂಬಂಧ ಇಲ್ಲ.
ಯಾವುದೂ ಇಲ್ಲ.
ಕಲೆಗೆ ಕಲಾವಿದರಿಗೆ ಕುಲ ನೆಲ ಜಲ ಸಂಬಂಧವೇ ಇಲ್ಲ. ಯಾಕಂದ್ರೆ ಕುಲ ನೆಲದ ಆಚೆ ಹರಿಯುವ ಭಾಷೆ ಒಂದೇ ಜಗದೊಳಗೆ, ಅವರಿವರಿಲ್ಲ ಸರಿ ಸಮರೆಲ್ಲ ಸಪ್ತ ಸ್ವರಗಳಿಗೆ ಕಲಾ ಬದುಕಿಗೆ ಅಂತಕ್ಕಂಥದ್ದು. ಇಲ್ಲಿ ಜಾತಿ ಯಾವುದೂ ಸಂಬಂಧ ಇಲ್ಲ. ಈಗ ಕಲ್ಲೂರು ಕುಟುಂಬದಿಂದ ಯಾರ್ಯಾರನ್ನ ಹೆಸರು ಹೇಳ್ತೀರಿ ನೀವು? ನಿಮ್ಮ ವಂಶಸ್ಥರು ಯಾರ್ಯಾರು ಇದ್ದೀರಿ ಈಗ ರಂಗಭೂಮಿನಲ್ಲಿ?
ಈಗ ದೊಡ್ಡಣ್ಣ ಗುರುರಾಜ್ ಅವರು ತೀರ್ಕೊಂಡ್ರು.
ಹಾಂ ಹಾಂ,
ಅವರು ಮೂರು ಮಕ್ಕಳು ವೃತ್ತಿ ರಂಗಭೂಮಿ ಒಳಗೆ.
ಏನು ಅವ್ರ ಹೆಸರು?
ಮ ದೊಡ್ಡಾಕಿ ಹೆಸರು ನೇತ್ರ ಅಂತ.
ಹಾಂ
ಆಕೆ ಆರ್ಕೆಸ್ಟ್ರಾ ಹಾಡೋದು, ಆಕಿದ ಒಂದು ಟೀಮ್ ಮಾಡ್ಕೊಂಡಿದ್ರು ಹುಬ್ಬಳ್ಳಿಯಲ್ಲಿ.
ಹಾಂ ಹಾಂ ಹಾಂ
ಆಕೆ ಮಾಡ್ಕೊಂಡು ತಂದು ಏನೈತಿ ತಾನು ಟೀಮ್ ಕಟ್ಕೊಂಡು ತನ್ನ ಮನೆ ಜೀವನಕ್ಕೆ ತಾನು ಇದು ಮಾಡ್ಕೊಂಡು ಹೊಂಟಾಳ.
ಹಾಂ ಹಾಂ ಹಾಂ
ಅವರು ಇನ್ನೊಬ್ಬ ತಮ್ಮ ನಾಗು ಅಂತ, ಅವನು ಅಲ್ಲೇ ಜೇವರ್ಗಿ ರಾಜಣ್ಣವ್ರ ಕಂಪ್ನಿಯಲ್ಲಿ ಅದಾನ.
ಹಾಂ ಆಧಾರ.
ಆಮೇಲೆ ಇನ್ನೊಬ್ಬವನು ಚಿಕ್ಕು ಅಂತ, ಅವನು ಅದೇ ಆ ಕಂಪ್ನಿಯಲ್ಲಿ ಸೇವೆ ಸೇವೆ ಮಾಡ್ತಾಯಿದ್ದಾನೆ.
ಹ್ಞೂ, ಅದೇ ಕಂಪ್ನಿ. ಹಾಂ
ಆಮೇಲೆ ಎರಡನೇ ಮಗ ಅಣ್ಣ ನಿಂಗರಾಜ್, ನಿಂಗರಾಜ್ ಕಲ್ಲೂರು, ಅವ್ರ ಮಗನೂ ದೊಡ್ಡ ಮಗನೂ ಅವ್ರದ್ದೇ ಒಂದು ಸಂಸ್ಥೆ ಕಟ್ಟಿಕೊಂಡಿದ್ದಾರೆ, ಹುಚ್ಚೇಶ್ ಗುರು ಹುಚ್ಚೇಶ್ವರ ನಾಟ್ಯ ಸಂಘ ಕಮ್ಮತಿಗೆ ಅಂತ ಮಾಡ್ಕೊಂಡು ಮಾಡ್ಕೊಂಡಿದ್ದಾರೆ.
ಹಾಂ ಹ್ಞೂ, ಅದು ಕಂಪ್ನಿ ಹೆಸರೇನು? ಹಾಂ, ಕಾಮತಿಗೆ ಅವ್ರ ಕಂಪ್ನಿನ ಅವ್ರು ಮಾಡ್ತಾರೆ. ಹ್ಞೂ,
ಅಂದ್ರೆ ಆ ಹಿಂದೆ ಆ ಮಾಲಕರು ನಮ್ಗೆ ಅಷ್ಟೇ ಆತ್ಮೀಯರು, ಅಂದ್ರೆ ಅವರು ಸಂಬಂಧಿಕರೇ, ಅವರು ರೆಡ್ಡಿಯರು ನಾವು ರೆಡ್ಡಿಯರು ಸಂಬಂಧಿಕರೇ.
ಅರಶಿನ ಗುಡಿ ಅವ್ರು, ಆರ್ ಆರ್ ಅರಶಿನ ಗುಡಿ. ಹ್ಞೂ
ಆ ಸಂಸ್ಥೆದೇ ನಮ್ಮ ತಂದೆಯವರು ದುಡಿದಿದ್ದಾರೆ ಹಿಂದೆ ದೊಡ್ಡ ಮಾಲಕರ ಕಂಪ್ನಿ.
ಹಾಂ ಹ್ಞೂ
ಅದ ಒಂದು ಪ್ರೀತಿಗಾಗಿ ಅವರು ಇಲ್ಲ ಅದನ್ನು ನಾವು ಮಾಡ್ಕೊತೀವಿ, ನಮ್ಗೆ ಅದು ಒಲದು ಬರ್ತೈತೆ, ಆಯ್ತು ಮಾಡ್ಕೋರಿ.
ಹಾಂ
ಊರು ಯಾವ್ದಾಯ್ತು, ಕಲ್ಲೂರು ಕಮ್ಮತಿ ಎರಡು ಕಲ್ಲ ಕದಾಗ ಬರೋದಪ್ಪ, ಅದೇನು ಬೇರೆ ಅಲ್ಲ, ಮಾಡ್ಕೊ ಅಂದಾಗ ಅವರು ಇಬ್ಬರು ಅಣ್ಣ ತಮ್ಮರು ಕಮ್ಮತಿಗೆ ಅಂತ ಇಬ್ಬರು ಮಕ್ಕಳು.
ಹ್ಞೂ ಹಾಂ ಹ್ಞೂ ಮಾಡ್ಕೊಂಡು. ಹಾಂ
ದೊಡ್ಡಾಕಿ ಮಗಳದಾಳ, ಆಕೆ ಮದುವೆ ಮಾಡಿ ಕೊಟ್ಟೈತಿ, ಅವ್ರದ್ದು ಅವ್ರ ಸಂಸಾರ ಐತಿ.
ಹಾಂ ಹ್ಞೂ
ಇವರಿಬ್ಬರು ಅಣ್ಣ ತಮ್ಮರು ಕಮ್ಮತಿ ಕಂಪ್ನಿ ನಡೆಸ್ಕೊಂಡು, ಅವ್ರ ಹೆಸರು ಪ ದೊಡ್ಡವನ ಹೆಸರು ಪಿಂಟು ಅಂತ, ಎರಡನೇದು ಪಾಪು, ಪಾಪು ಕಲ್ಲೂರು, ಪಾಪು ಕಲ್ಲೂರು.
ಹಾಂ ನಡ್ಸ್ಕೊಂಡ್ರು. ಅವ್ರ ಹೆಸರೇನು? ಹಾಂ, ಪಾಪು ಅಂತ, ಪಾಪು ಕಲ್ಲೂರು ಅಂತ ಅದಾರ. ಅವ್ರದ್ದು ಕೂಡ ನಾನು ಸಂದರ್ಶನ ಮಾಡ್ಕೊಂಬಂದೀನಿ ಬೆಳಗಾವಿದಲ್ಲಿ.
ಹಾಂ, ಇನ್ನೊಬ್ಬ ಮೂರನೇ ಅಣ್ಣನ ಮಗ ಸಿದ್ದಪ್ಪನ ಮಗ ಶರಣು ಕಲ್ಲೂರು ಅಂತ, ಅವನು ಇಲ್ಲೇ ನಮ್ಮ ಕಲ್ಲೂರು ಕಂಪ್ನಿಗೆ ಅದಾನ, ಅವನೇ ವಿಲನ್ ಪಾತ್ರ ಮಾಡ್ತಾನೆ, ಇಲ್ಲೇ ಅದ, ನನ್ನ ಹತ್ರ ಅದಾನ.
ಹ್ಞೂ ಹಾಂ, ಇದೇ ಕಂಪ್ನ್ಯಾಗ ಅದಾರ. ಹಾಂ ಹ್ಞೂ, ಮೂರು ಅದಾವ.
ಹಾಂ, ಮೂರನೇ ಅಣ್ಣನ ಮಗ. ನಾಲ್ಕನೇ ಅಣ್ಣನ ಮಗ ಅವ್ರದ್ದು ಒಂದು ಸಂಸ್ಥೆ ಐತಿ, ಅವರು ಒಂದು ಬೇರೆ ಕಮ್ಮತ್ತಿಗೆ ಅಂತ ಇನ್ನೊಂದು ಮಾಡ್ಕೊಂಡಿದ್ರು.
ಹಾಂ ಹ್ಞೂ
ಅದೇನೋ ಸೆಟ್ ಆಗಲಾರ್ದಕ್ಕೆ ಕುಂಟೋಜಿ ನಾಗಯ್ಯರು ಅವ್ರ ಸಂಬಂಧಿಕರು ನನಗೆ.
ಹಾಂ, ವೇ ವೇದಮೂರ್ತಿ ನಾಗಯ್ಯ ಸ್ವಾಮಿ ಕುಂಟಜಿ, ಘನಮಠೇಶ್ವರ ನಾಟ್ಯ ಸಂಘ, ಘನಮಠೇಶ್ವರ ನಾಟ್ಯ ಸಂಘ.
ಹಾಂ, ಅವ್ರವ್ರ ಅವ್ರವ್ರ ಅಣ್ಣ ತಮ್ಮರು ಆಕ್ಕಾರ, ಅವರ ಹಾಂ ಅವರ ಹೆಂಡ್ತಿ ತಂಗಿ, ಅವ್ರ ತಂಗಿ, ಇಬ್ಬರು ಅಕ್ಕ ತಂಗಿಯರು.
ಹಾಂ ಹ್ಞೂ.
ಹೀಗಾಗಿ ಆ ಸಂಸ್ಥೆನೇ ನಾಲ್ಕನೇದು ಅಣ್ಣ ಹಾಂ ನಡೆಸ್ತಾರೆ.
ನಾ ಅಣ್ಣನ ಮಕ್ಕಳು ಅಣ್ಣಾರು ನಡೆಸ್ತಾರೆ. ಐದನೇದವರು?
ಐದನೇದು ಮಗ ಅವ ಒಬ್ಬ ಅದಾನ ರೀ.
ಹಾಂ.
ಅವನು ನಮ್ಮ ಅಣ್ಣನ ಹತ್ರ ಅದಾನ.
ಹ್ಞೂ.
ಅವನು ಹೇಮಂತ್ ಅಂತ.
ಹ್ಞೂ ರೀ.
ಅವನು ಆ ಕಂಪ್ನ್ಯಾಗ ಇರ್ತಾನೆ, ನಮ್ಮ ಮಲ್ಲಣ್ಣನ ಕಂಪ್ನ್ಯಾಗ.
ಹಾಂ.
ಇನ್ನೊಬ್ಬ ಐದನೇದು ಅಂಕರ್ ತೀರ್ಕೊಂಡಾನ, ಮದುವೆ ಆಗಲಿಲ್ಲ ಅವಾಗ, ಮದುವೆ ಆಗಲಿಲ್ಲ.
ಹಾಂ.
ಆಮೇಲೆ ಇನ್ನೊಬ್ಬ ಅವಂಗೂ ಮದುವೆ ಆಗಲಿಲ್ಲ.
ಹಾಂ.
ಇಬ್ಬರು, ಒಬ್ಬ ಮಂಜುಗೆ ಮದುವೆ ಆಗಲಿಲ್ಲ, ಇರ್ಪಾಕ್ಷಿಗೆ ಮದುವೆ ಆಯಿತು. ಅವಂಗ ಒಬ್ಬನೇ ಮಗ.
ಹಾಂ. ಅವರು ಅವರು ಅದಾರ ಕಂಪ್ನಿ.
ಅವನು ಅವರು ಕಲಾವಿದನೇ, ಕಲಾವಿದನ ಅಣ್ಣನ ಕಂಪ್ನ್ಯಾಗ ಇರ್ತಾರೆ.
ಹಾಂ. ಹ್ಞೂ.
ಆಮೇಲೆ ಉಳ್ಕಿದ್ದು ಪ್ರೇಮ ಅಂಕರ್ ಗೊತ್ತು, ಪ್ರೇಮ ರಾಜು ತಾಳಿಕೋಟೆ ಕೊಟ್ಟು ಕೊಟ್ಟಿದ್ದು ಕೊಟ್ಟಿದ್ದು ಅವ್ರ ಅಕ್ಕಾರ ನಮ್ಮ ಅಣ್ಣಗೆ, ಎರಡನೇ ಅಣ್ಣಗೆ ನಿಂಗರಾಜ್ ಅವ್ರಿಗೆ ತೊಗೊಂಡಿತ್ತು.
ಹ್ಞೂ. ರಾಜಕೋಟೆ ತಾಳಿಕೋಟೆ ಅವ್ರು. ಹ್ಞೂ.
ಮತ್ತು ಅವರು ಇಬ್ಬರು ಮಕ್ಕಳು ಅವ್ರದ್ದೊಂದು ಸಂಸ್ಥೆ ನಡೀತಾರೆ. ಇನ್ನೊಬ್ಬ ಸಣ್ಣವ ನಮ್ಮ ಕಂಪ್ನ್ಯಾಗ ಅದಾನ, ದಾವಲ್ ಅಂತ ನಮ್ಮ ಕಂಪ್ನ್ಯಾಗ ಅದಾನ.
ಹ್ಞೂ. ಹ್ಞೂ. ಹ್ಞೂ.
ಮತ್ತು ಇನ್ನೊಬ್ಬರು ನಮ್ಮ ಅಕ್ಕನ ಮಗಳು ರೇಣುಕಾ, ಆಕೆ ಆಕೆ ಮಗಳು ಅವರು ಅಳಿಯ ಇಲ್ಲೇ ನಮ್ಮ ಕಂಪ್ನಿಗೆ ಸೇವೆ ಮಾಡ್ತಾರೆ.
ಹಾಂ. ಹಾಂ. ಹಾಂ.
ಧನು ಮತ್ತು ದಾನು ಅಂತ ಒಳ್ಳೆಯ ನಟರು, ಎಲ್ಲ ಸಂಸ್ಥೆದಾಗೂ ಪಾತ್ರ ಮಾಡಿದ್ರೆ.
ಹಾಂ. ಹ್ಞೂ.
ಈಗ ನಮ್ಮ ಸಂಸ್ಥೆದಲ್ಲಿ ಪಾತ್ರ ಮಾಡ್ತಾಯಿದ್ದಾರೆ.
ಹ್ಞೂ.
ಆಮೇಲೆ ನನ್ನ ಮಕ್ಳು ಅಂಕರ ಈ ಫೀಲ್ಡಿಗೆ ಬಂದಿಲ್ಲ.
ಬಂದಿಲ್ಲ.
ಯಾಕೆ ಬಂದಿಲ್ಲ ಅಂದ್ರೆ ಈ ನೋವು ಕಷ್ಟ ನೋವು ಕಷ್ಟ ಅನ್ನೋದಕ್ಕಾಗಿ ನಮ್ಮ ಹೆಣ್ಮಕ್ಳು ಈ ಫೀಲ್ಡ್ನವ್ರು ಅಲ್ಲ.
ಹಾಂ. ಹಾಂ.
ಅವರು ಜೂನಿಯರ್ ರಾಜ್ಕುಮಾರ್ ಅಶೋಕ್ ಬಸ್ತಿ ಅಂತ ಕೇಳಿರಲ್ಲ, ಅವರ ಸೊಸೆ, ಕಾಸ ಸೊಸೆ ಅಂದ್ರೆ ಅವ್ರ ತಂಗಿ ಮಗಳೇ.
ಹಾಂ. ಹ್ಞೂ. ಹ್ಞೂ.
ಅಲ್ಲಿ ಒಂದು ಇಪ್ಪತ್ತು ವರ್ಷ ನಾನು ಸೇವಾ ಮಾಡಿದ್ದೆ. ನಡ್ಬರ್ಕ್ ನಾಟಕ ಕಂಪ್ನಿ ಊಟಕ್ಕಿಲ್ಲ, ನಾ ಇದಕ್ಕಿಲ್ಲ ಅನ್ನೋದಕ್ಕೆ ಬೇಸ್ರಾಗಿ ಬಿಟ್ಟು ಚಿತ್ರಿ ಕಂಪ್ನಿ ಲಾಸ್ಟ್ ಮಾಡಿ
ಹ್ಞೂ. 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 ಹ್ಞೂ.
ಆ ಸಂಸ್ಥೆಯಲ್ಲಿ ಇಪ್ಪತ್ತು ವರ್ಷ ನಾನು ಸಂಗೀತ ನಿರ್ದೇಶಕನಾಗಿ, ಅಲ್ಲಿ ಹಾಡೋನಾಗಿ, ಆಲ್ರೌಂಡ್ ಮ್ಯಾನೇಜರಾಗಿ ನಡೆಸುವಂಥ ಅಲ್ಲೇ ಇದ್ದಿದ್ದಕ್ಕಾಗಿ ಅವ್ರ ತಂಗಿ ಮಗಳನ್ನೇ ನಮಗೆ ಮದುವೆ ಮಾಡಿಕೊಟ್ರು.
ಹ್ಞೂ. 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 ಹ್ಞೂ.
ಇಬ್ಬರು ಮಕ್ಕಳು ದೊಡ್ಡಕ್ಕೆ.
ಹ್ಞೂ. ಹೌದು, ನಾವೀಗ ಬೇರೆಯವ್ರ ಮಕ್ಕಳಿಗೆ ಕಲಾವಿದರಾಗ್ರಿ, ಬರ್ರಿ ಬರ್ರಿ, ರಂಗಭೂಮಿಗೆ ಬರ್ರಿ, ವೃತ್ತಿ ರಂಗಭೂಮಿಗೆ ಬರ್ರಿ, ಹವ್ಯಾಸಿ ರಂಗಭೂಮಿಗೆ ಆದರೂ ಬರ್ರಿ ಅಂತ ನಾವು ಕರಿತಾ ಇದ್ದೀವಿ. ಮತ್ತು ನೀವು ಇಲ್ಲಿ ಕಷ್ಟ ಐತಿ, ನಮ್ಮ ಮಕ್ಕಳು ಇಲ್ಲಿ ಬರೋದು ಬೇಡ ಅಂದು ಬೇರೆಯವ್ರ ಮಕ್ಕಳನ್ನ ಹೆಂಗೆ ಕರಿತೀರಿ?
ಅದಕ್ಕೆ ಹೇಳ್ಬಿಡ್ತೀನಿ ಕ್ವಶನೇ, ನೀವು ಹೇಳೋದು ಕರೆಕ್ಟ್ ಐತಿ.
ಹಾಂ.
ಮಗ ಪಾತ್ರ ಮಾಡ್ತಾ ಇದ್ದ ಪಾತ್ರ ಮಾಡ್ತಾ ಇದ್ದ ಆಮೇಲೆ ಈಗಿನ ಪೀಳಿಗೆ ಒಳಗೆ ಚಟಗಳು ಜಾಸ್ತಿ ಆಗ್ಯಾವ ವೃತ್ತಿ ರಂಗಭೂಮಿಯಲ್ಲಿ.
ಹಾಂ. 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 ಹಾಂ.
ನಾವು ಯಾರು ಮಾಲಕರು ಬಂದ್ರೆ, ಕಮಿಟಿ ಮಾಲಕರು ಅಲ್ಲಿ ಬರಾಕತ್ತಾರಂದ್ರೆ ನಾವು ದೂರ ಹಿಂಗೆ ಬಕ್ಕೊಂಡು ಹೋಗ್ತೀವಿ.
ಹಾಂ.
ಈಗ ಏನಾಗಿದೆ ಅಂದ್ರೆ ವೃತ್ತಿ ರಂಗಭೂಮಿ ನಾವು ಬಂದಿರ್ತೀವಿ, ಇಲ್ಲೇ ನಮ್ಮ ಮುಂದೆ ಸಿಗರೇಟ್ ನಮ್ಮ ಮುಂದೆ ಎಣ್ಣೆ ಹೊಡೆಯೋದು.
ಹಾಂ. ಹಾಂ. ಹಾಂ.
ಈಗ ನಾ ಇರೋ ಒಬ್ಬನೇ ಮಗ, ಮಗಳಂಕರ ಈ ಫೀಲ್ಡಿಗೆ ಬರೋದಲ್ಲ, ಅವನು ಒಳ್ಳೆ ಪಾತ್ರ ಮಾಡ್ತಾನೆ ನಮ್ಮ ಮಗ, ಇದು ಕಾಮಿಡಿ ಪಾತ್ರದಾಗ ಎತ್ತಿ ಹೋಗ್ತೇವೆ.
ಹಾಂ. ಹಾಂ. ಹಾಂ.
ಆದರೂ ಬೇಡಪ್ಪ, ನೀವು ಒಂದು ಸ್ವಲ್ಪ ಶಿಕ್ಷಣ ಕಲಿ, ಹಾಗೇನ ದೈವ ಇದ್ರೆ ಬರಬೇಕಲ್ಲ. ಈಗ ಈಗ ನಮ್ಮ ಹಿಂದೆ ಅಣ್ಣ ಮಕ್ಕಳು ಯಾರೂ ಫೀಲ್ಡಿಗೆ ತಂದಿಲ್ಲ, ನಾವು ಅವ್ರಿಗೆ ಓದಿಸೀವಿ, ಒಳ್ಳೆ ಡು ಕೆಲಸ ಹಚ್ಚಿ ಕೊಟ್ಟಿದ್ವಿ, ಬಿಟ್ಟು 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 ಮತ್ತು ಇಲ್ಲಿಗೆ ಬಂದರು ಅವರು.
ಹಾಂ. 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 ಹಾಂ.
ಹಂಗೂ ಆಗ್ಬೋದು, ಅದಕ್ಕೇನಿಲ್ಲ. ನಾವು ಮತ್ತೊಬ್ಬರ ಮಕ್ಕಳು ನಮ್ಮ ಮಕ್ಕಳು ಹಾಗೇನಿಲ್ಲ.
ಹಾಂ.
ಆದರೂ ನಾವು ಹೇಳ್ತೀವಿ ಬೇಡಪ್ಪ ಈ ದಂಧೆ ಅಂದ್ರೆ ನಾಳೆ ಮತ್ತೆ ಈ ದಂಧೆಗೆ ಬರ್ಬೋದು, ದೈವ ಅವರು.